ಮುಸ್ಲಿಂ ಜನಾಂಗದಿಂದ ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಅಲ್ಪಸಂಖ್ಯಾತರ ಹಾಗೂ ವಕ್ಫ್ ಬೋರ್ಡ್ ವತಿಯಿಂದ ಏನು ನಮಗೆ ಆಜ್ಞೆ ಆಗಿತ್ತು, ಇವತ್ತು ಜುಮ್ಮಾ ಸ್ಪೆಷಲ್ ಪ್ರೇಯರ್ ಅಲ್ಲಿ ಈ ನಮ್ಮ ಸೇನೆಯನ್ನು ಪ್ರಾರ್ಥಿಸುತ್ತಾ ಹಾಗೂ ಈ ಉಗ್ರರನ್ನು ಹುಟ್ಟು ಓಡಿಸುವ ಪ್ರತಿಜ್ಞೆಯನ್ನು ತೊಟ್ಟು ಇವತ್ತು ನಾವು ವಿಶೇಷ ಪ್ರಾರ್ಥನೆಯನ್ನು ಸಲ್ಲಿಸಿದ್ದೇವೆ ಹಾಗೂ ನಾವು ಈ Operation Sindoor ಸ್ವಾಗತಿಸುತ್ತಿದ್ದೇವೆ.
ನಮ್ಮ ಮಕ್ಕಾ ಮಸೀದಿ ಬಾರ್ಲೈನ್ ತುಮಕೂರು ನಗರದಲ್ಲಿ ಜುಮ್ಮಾನ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಸಾಮೂಹಿಕ ಪ್ರಾರ್ಥನೆಯಲ್ಲಿ ನಮ್ಮ ದೇಶದ ಸೈನ್ಯಗಾಗಿ ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿ ನಮ್ಮ ದೇಶದ ಸೈನ್ಯಗೆ ನಾವು ಬೆನ್ನೆಲುಬಾಗಿ ನಿಂತು ಅವರ ಜೊತೆಯಲ್ಲಿದ್ದೇವೆ ಅಂತ ಎಲ್ಲ ಮುಸಲ್ಮಾನರು ರಾಜ್ಯದೆಲ್ಲೆಡೆ ಈ ದಿನ ಶುಕ್ರವಾರದ ಪ್ರಾರ್ಥನೆಯಲ್ಲಿ ನಮ್ಮ ದೇಶದ ಸೈನ್ಯಗಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ. ನಾವು ನಮ್ಮ ದೇಶದ ಸೈನ್ಯ ಜೊತೆಯಲ್ಲಿದ್ದೇವೆ. ಏನು ಉಗ್ರ ದಾಳಿಯ ವಿರುದ್ಧ ನಮ್ಮ ಸೈನ್ಯ Operation Sindoor ನ್ನು ನಡೆಸಿ ಆ ನಮ್ಮ ನಮ್ಮ ವಿರುದ್ಧ ಈ ದಾಳಿಯನ್ನು ನಡೆಸಿದಂತಹ ಪಹಲ್ಗಾಮ್ನಲ್ಲಿ ದಾಳಿ ದಾಳಿಯನ್ನು ಮತ್ತೆ ಮಾಡಿದರೆ ಅವರ ವಿರುದ್ಧ ನಾವು ಕಠಿಣ ಕ್ರಮ ತಗೊಳ್ತೇವೆ. ಮತ್ತು ದೇಶದ ಎಲ್ಲ ಜನರು, ಎಲ್ಲ ಜಾತಿ ಸಂಘ ಸಂಸ್ಥೆಗಳು, ಮುಸಲ್ಮಾನರು, ಸಿಖ್ಖರು, ಹಿಂದೂಗಳು ಎಲ್ಲರೂ ಸೇರಿ ನಮ್ಮ ಸೇನೆಯ ಬಲವನ್ನು ತುಂಬುತ್ತೇವೆ. ನಮ್ಮ ಸೈನ್ಯ ಮಾಡಿರುವಂಥ ಕೆಲಸಕ್ಕೆ ನಾವು ಶ್ಲಾಘಿಸ್ತೇವೆ. ಈ ಮುಂದೆ ನಮ್ಮ ಸೈನ್ಯ ಯಾವುದೇ ರೀತಿಯ ಒಂದು ಕೆಲಸ ಮಾಡಲಿ, ಅವ್ರ ವಿರುದ್ಧ ಓಡಾಡಲಿ, ಅವ್ರ ಜೊತೆಯಲ್ಲಿ ಇರ್ತೇವೆ ಅಂತ ನಾವು ಅಲ್ಲಾಹನಲ್ಲಿ ಪ್ರಾರ್ಥಿ ಪ್ರಾರ್ಥಿಸುತ್ತೇವೆ. ಮತ್ತೆ ನಮ್ಮ ಇವು ಈ ದಿನ ಜುಮ್ಮಾ ಸಾಮೂಹಿಕ ಪ್ರಾರ್ಥನೆಯಲ್ಲಿ ನಮ್ಮ ದೇಶದ ಸೈನ್ಯಗೆ ಅಲ್ಲಾಹನು ಶಕ್ತಿ ನೀಡಲಿ ಅಂತ ಎಲ್ಲರೂ ಕೇಳುತ್ತೇವೆ. ಈ ಮುಂದೆ ನಮ್ಮ ಸೈನ್ಯ ಜೊತೆ ಎಲ್ಲ ದೇಶ ಇದೆ ಅಂತ ಹೇಳ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಹಿಂದ್.
ರಾಷ್ಟ್ರೀಯ ಮುಸ್ಲಿಂ ಬಾಂಧವರು ಮತ್ತು ಎಲ್ಲ ಜನಾಂಗದವರು ನಾವು ನಮ್ಮ ನೇವಿ, ಏರ್ ಫೋರ್ಸ್ ಆದ ಎಲ್ಲರಿಗೂ ನಾವು ಸಪೋರ್ಟ್ ಮಾಡಿ ನಮ್ಮ ದೇಶದ ನಾಗರಿಕರಿಗೆ ಮೇಲೆ ಉಗ್ರ ದಾಳಿಯನ್ನು ನಡೆಸಿ ಪಾಕಿಸ್ತಾನ ಬೇರೆ ಬೇರೆ ರಾಜ್ಯ, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಒಂದು ಮೇಲ ಮೇಲ ನಾವು ಪವರ್ನಲ್ಲಿದ್ದೀವಿ ಅಂತ ತೋರಿಸ್ಕೊಳ್ಳೋ ಅಂತ ಪಾಕಿಸ್ತಾನಕ್ಕೆ ಇವತ್ತು ನಾವು ನಮ್ಮ ಆರ್ಮಿಯವರು ಬುದ್ಧಿಯನ್ನು ಕಲಿಸಿದ್ದಾರೆ. ದಯವಿಟ್ಟು ನಾವೆಲ್ಲ ನಮ್ಮ ರಾಷ್ಟ್ರಕ್ಕೆ, ನಮ್ಮ ಈ ಸಂವಿಧಾನ ಬದ್ಧವಾಗಿ ನಾವು ಎಲ್ಲ ಜನಾಂಗದವರು ನಮ್ಮ ದೇಶ ಅಂತ ನಾವು ಆಳಿ ನಾವು ಅವರಿಗೆ ಬುದ್ಧಿ ಕಲಿಸಂತ ಒಂದು ಮಾತನ್ನು ಈ ಬಾರ್ಲೆನ್ ಮಸೀದಿಯ ನಾವೆಲ್ಲ ನಮ್ಮ ಸಂಘಟನೆಗಳನ್ನು ಎಲ್ಲ ಸೇರಿ ನಮ್ಮ ತಾಜುದ್ದೀನ್ ಅಧ್ಯಕ್ಷತೆಯಲ್ಲಿ ಎಲ್ಲ ಇವ ಇವೆಲ್ಲ ನಾವು ಏರ್ಪಡಿಸಿ ನಾವೆಲ್ಲ ಸೇರಿ ಇವತ್ತು ಜುಮ್ಮಾ ಮಸೀದಿ ಜುಮ್ಮಾ ದಿವಸದಲ್ಲಿ ನಾವೆಲ್ಲ ಸೇರಿಬಿಟ್ಟು ನಾವು ಈ ಸಂಘಟನೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
के लिए जो है खुसूस दुआएं की गई। दुआएं करने का मकसद है कि उनका हौसला बुलंद हो। दुश्मन अफवाज के आगे जब हमारे हिंदुस्तान के फौजी उनके खिलाफ जंग में जाते हैं तो अल्लाह उनकी हिफाजत करे। हमारे देश की जो है हिफाजत के लिए।